Vyasa ಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ಆದರದ ಸ್ವಾಗತ ಕೋರುತ್ತಾ ಮಹಾಭಾರತದ ಆದಿಪರ್ವ ಕಥಾಭಾಗವನ್ನು ಮುಂದುವರಿಸುವುದಕ್ಕೆ ಮುಂಚೆ ಎಚ್.ಎಸ್. ವೆಂಕಟೇಶಮೂರ್ತಿಯವರ ಕುಮಾರವ್ಯಾಸ ಕಥಾಂತರ, ಕುಮಾರವ್ಯಾಸನ ಕಾವ್ಯಕ್ಕೆ ಅವರು ವ್ಯಾಖ್ಯಾನ ಮಾಡಿದ್ದಾರೆ ತಾತ್ವಿಕ ದೃಷ್ಟಿಕೋನದಲ್ಲಿ. ಅವರು ಕೂಡ ಕಾವ್ಯಗುಣ ಶೈಲಿಯಲ್ಲಿ ಮಾಡಿದ್ದಾರೆ. ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚವೂ ಕೂಡ ಕಾವ್ಯಗುಣ ಶೈಲಿಯಲ್ಲಿ ಇದೆ ಅಂತ ಹೇಳ್ತಾರೆ. ಆದರೆ ವೆಂಕಟೇಶ ಮೂರ್ತಿಯವರ ಕಾವ್ಯಗುಣ ಶೈಲಿಯೇ ಬೇರೆ. ಈಗ ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತ ಹೇಳ್ತಾರೆ ಕುವೆಂಪು ಅವರು. ಕುಮಾರವ್ಯಾಸ ಒಂದು ಪದ್ಯದಲ್ಲಿ ಹೇಳ್ತಾನೆ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರು ಎನ್ನಲು ರಚಿಸಿದ ಕುಮಾರವ್ಯಾಸ ಭಾರತವ. ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರು ಎನ್ನಲು ಕುಮಾರವ್ಯಾಸ ರಚಿಸಿದ ಭಾರತವ. ಅರಸುಗಳಿಗೆ ಇದು ವೀರ, ರಾಜರಿಗೆ ವಿರೋಚಿತವಾದದ್ದು, ರಾಜ್ಯವನ್ನು ಆಳುವವರಿಗೆ. ದ್ವಿಜರಿಗೆ ಪರಮವೇದದ ಸಾರ. ಯಾರು ದ್ವಿಜರು? ದ್ವಿಜರು ಅಂದುಕೊಳ್ಳೆ ಬ್ರಾಹ್ಮಣರಲ್ಲ. ಯಾರು ಸತ್ವಗುಣ ವಂದಿತರಾಗಿರ್ತಾರೋ, ಒಳ್ಳೆಯ ಸಂಸ್ಕಾರ ಇರ್ತಾರೋ, ಸಾತ್ವಿಕರಾಗಿರ್ತಾರೋ, ಸತ್ವ ಸನ್ಮಾರ್ಗದ ದಾರಿಯಲ್ಲಿ ಇರ್ತಾರೋ ಅವರು ದ್ವಿಜ. ಅವರು ದ್ವಿಜರು ದೇವತೆಗಳಿಗೆ ಸಮಾನರು. ಬ್ರಾಹ್ಮಣರಿರ್ಬೋದು, ಕ್ಷತ್ರಿಯ ಇರ್ಬೋದು, ಶೂದ್ರ ಇರ್ಬೋದು, ವೇಶ್ಯರಿರ್ಬೋದು. ಪರಮವೇದದ ಸಾರ ಯೋಗೀಶ್ವರರ ತತ್ವ ವಿಚಾರ. ಯೋಗಿಗಳಿಗೆ ತತ್ವ ವಿಚಾರ. ಕವಿ ತತ್ವಜ್ಞಾನಿಯೂ ಆಗಿರ್ತಾನಂತೆ, ತತ್ವಾರ್ಥ ಚಿಂತನೆ ಮಾಡ್ತಾನಂತೆ. ಭೂತವನ್ನು ಹೇಳಿದ್ದೆ ನಾನು ಹಿಂದೆ, ಭೂತವನ್ನು ವರ್ತಮಾನಕ್ಕೂ ವರ್ತಮಾನವನ್ನು ಭವಿಷ್ಯತ್ತಿಗೂ ಹೋಲಿಸಿ ನೋಡುವ ಸಾಹಿತಿ ತತ್ವಜ್ಞಾನಿಯೂ ಆಗಿರ್ತಾನೆ. ಹಾಗಾಗಿ ಯೋಗೀಶ್ವರರ ತತ್ವ ವಿಚಾರ, ಅವನು ಯೋಗಿಯಾಗಿರ್ತಾನೆ. ಮಂತ್ರಿ ಜನಕ್ಕೆ ಬುದ್ಧಿಗುಣ, ಮಂತ್ರಿಗಳಿಗೆ ಬುದ್ಧಿ ಹೇಳುತ್ತೆ, ಮನೋಬುದ್ಧಿಗಳನ್ನು ಹೇಗಿಟ್ಕೋಬೇಕು ಅಂತ. ಮಹಾಭಾರತ. ವಿರಹಿಗಳ ಶೃಂಗಾರ, ರಾಮಾಯಣದಲ್ಲಿ ಮಹಾಭಾರತದಲ್ಲೂ ಕೂಡ ಅದನ್ನು ನಾವು ಕಾಣಬಹುದು. ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ. ವಿರಹಿಗಳು ಅಂದರೆ ಯಾರು? ಗಂಡ ಹೆಂಡತಿಯರ ನಡುವೆ ಅಂತರವಾಗಿ ಅವಳೆಲ್ಲೋ ಇವನೆಲ್ಲೋ ಇದ್ದಾಗ ಆಕೆ ವಿರಹಿಯಾಗೋದು ಅಥವಾ ಇವನು ವಿರಹ ಆಗೋದು ಅಷ್ಟೇ. ವಿರಹಿಗಳ ಶೃಂಗಾರ ಅಂದರೆ ಎಂತಹವರು ಕೂಡ ವಿಮುಖರಾದವರು ತತ್ವಜ್ಞಾನದಿಂದ, ಅವರು ಕೂಡ ಬೇಕು. ವಿದ್ಯಾಪರಿಣಿತರ ಅಲಂಕಾರ, ವಿದ್ಯಾಪರಿಣಿತರ ಅಲಂಕಾರ. ವಿದ್ಯಾಪರಿಣಿತರು ಪ್ರಗತಿಪರರು ಅಲ್ಲ, ವಿದ್ಯಾಪರಿಣಿತರು ಸಮಾಜ ಚಿಂತಕರಾಗಬೇಕು, ನಿಜಕ್ಕೂ ಪ್ರಗತಿಪರರಾಗಬೇಕು. ಕೇವಲ ಪ್ರಗತಿ ಅನ್ನೋದು ಬಾಯಿ ಮಾತಿಗೆ ಆಗಬಾರ್ದು.
ವಿದ್ಯಾಪರಿಣಿತರ ಅಲಂಕಾರ ಆಗಬೇಕೇ ಹೊರತು ಅವರ ದುರಹಂಕಾರ ಆಗಬಾರ್ದು. ಅದನ್ನು ದುರಹಂಕಾರವಾಗಿ ನಾವು ಹೇಳಿದ್ದನ್ನೆಲ್ಲ ಕೇಳ್ತಾರೆ, ನಾವು ದೊಡ್ಡವನು, ನಾನು ಹೇಳಿದ್ದೇ ಸರಿ ಅನ್ನುವ ಒಂದು ಅಹಂಕಾರ ಆಗಬಾರ್ದು. ಕಾವ್ಯಕ್ಕೆ ಗುರು ಏನಲು, ಕಾವ್ಯಕ್ಕೆ ಮಹಾಭಾರತವೇ ಒಂದು ಗುರು. ರಚಿಸಿದ ಕುಮಾರವ್ಯಾಸ ಭಾರತವ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಹೇಳ್ತಾರೆ. ಅವರು ಕೂಡ ದೈವವನ್ನು ನಂಬಿದವರು. ವೆಂಕಟೇಶ ಮೂರ್ತಿಗಳು ಕೂಡ ವಿರಾಟ ಪರ್ವದವರೆಗೆ ಎರಡು ಭಾಗ, ಎರಡು ಪುಸ್ತಕಗಳಿವೆ. ನಾನು ಕುಮಾರವ್ಯಾಸ ಕಥಾಂತರ ಆದಿಯಿಂದ ಹಿಡಿದು ವಿರಾಟ ಪರ್ವದವರೆಗೆ. ಇನ್ನು ಮುಂದಿನದನ್ನು ದೇವರು ಹಾಗೆ ಮಾಡಿಕೊಡಬೇಕು ಅಂತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ನಾವು ಸಂಕಲ್ಪ ಮಾಡ್ತೀವಿ ಬರಿಬೇಕಾರೆ, ಆದರೆ ಸಿದ್ಧಿ ಆ ಪರಮಾತ್ಮನದು ಅಂತಾರೆ. ವೆಂಕಟೇಶ ಮೂರ್ತಿಯವರು ಇಲ್ಲೇ ವ್ಯಾಖ್ಯಾನ ಮಾಡ್ತಾ kannada ಶಬ್ದ ಸಂಪತ್ತು ಸಂಸ್ಕೃತದಿಂದ ಬಂದಿದೆ, ಬಹಳಷ್ಟು ಬಂದಿದೆ. ಹೇಳ್ತಾರೆ ಒಂದು ಪ್ಯಾರಾದಲ್ಲಿ, ಸಂಸ್ಕೃತವು ಕನ್ನಡಗೊಂಡಾಗಲೇ, ಸಂಸ್ಕೃತವೇ kannada ಆಗ್ಬಿಡ್ತಂತೆ. ಸಂಸ್ಕೃತವು ಕನ್ನಡಗೊಂಡಾಗಲೇ ಈ ಜೀವಾಂತರ ಉಂಟಾಯಿತೆಂದು ನಾವು ಭಾವಿಸಬೇಕಾಗಿದೆ. ಹರಿಯ ಉದರದಲ್ಲಿ ಸಕಲ ವಿರಾಟ್ ಸ್ವರೂಪ ಅಡಗಿದ್ದರೆ ಆ ಲೋಕದಲ್ಲಿಯೇ ಹರಿಯು ಮತ್ತೆ ಅವತರಿಸಿದ್ದಾನೆ. ಇಂಥದನ್ನು ಮತ್ತು ಅಳಕದ ಸಂಬಂಧದಲ್ಲಿ ವಿದ್ವಾಂಸರು ಗುರುತಿಸಿದ್ದಾರೆ. ಕನಕದಾಸರು ಬಯಲು ಆಲಯದೊಳಗು, ಆಲಯವು ಬಯಲೊಳಗು ಅಂತ ಹೇಳ್ತಾರೆ. ಹೀಗಾಗಿ ಬ್ರಹ್ಮ ಸತ್ಯಕ್ಕೆ ಅನ್ವಯವಾಗುವ ಈ ಮಾತು ಕಾವ್ಯ ಸತ್ಯಕ್ಕೂ ಅನ್ವಯವಾಗುತ್ತದೆ. ಯೋಗಿಯಾಗಿರುವ ಕುಮಾರವ್ಯಾಸ ಕವಿಯೂ ಆಗಿದ್ದಾನೆ. ಎಷ್ಟು ಚೆನ್ನಾಗಿದೆ. ಅರಸುಗಳಿಗಿದು ವೀರ ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಹಿಗಳ ಶೃಂಗಾರ, ವಿದ್ಯಾಪರಿಣಿತರ ಅಲಂಕಾರ, ಕಾವ್ಯಕ್ಕೆ ಗುರು ಎನ್ನಲು ರಚಿಸಿದ ಕುಮಾರವ್ಯಾಸ ಭಾರತವ. ಭಾಮಿನಿ ಷಟ್ಪದಿಯಲ್ಲಿ ಬಹಳ ಚೆನ್ನಾಗಿ.
ಇದೇ ಕುಮಾರವ್ಯಾಸನ ಭಾರತ. ಈಗ ಆದಿಪರ್ವವನ್ನು ನಾವು ಹಿಂದೆ ಎಲ್ಲಿಗೆ ಬಿಟ್ಟಿದ್ವಿ ಅಂದರೆ ಯೋಚನೆ ಮಾಡೋಣ. ಶಕುನಿ, ದುರ್ಯೋಧನ, ದುಶ್ಯಾಸನ, ಕರ್ಣ. ಮೂಲ ವ್ಯಾಸಭಾರತದಲ್ಲಿ, ಅಭಿನವ ಭಾರತದಲ್ಲೂ ಕೂಡ ನಾನು ಕೂಡ ಅದಕ್ಕೆ ಸುಸಂಬದ್ಧವಾಗಿ ಬರೆದಿದ್ದೇನೆ. ಅಚಾನಕ್ಕಾಗಿ ಎಲ್ಲಿಗೆ ಬಂದ್ಬಿಡ್ತಾನೆ ಕರ್ಣ ಅವ್ರ ಜೊತೆಗೆ ಈ ಮೊದಲನೇ ಗುಪ್ತ ಸಮಾಲೋಚನೆಯಲ್ಲಿ ಸೇರಿದಾಗ ಕರ್ಣ ನಿರ್ವಾಹ ಇಲ್ಲದೆ ಪಾಂಡವರನ್ನ ಎಲ್ಲರೂ ದೂರ ಹಾಕಿಬಿಡಬೇಕು, ಅವರಷ್ಟಕ್ಕೆ ಅವರು ಇರ್ತಾರೆ ಅಂತ ಶಕುನಿನೂ ಕೂಡ ಮೊದಲೇ ಭಾಳ ಎಷ್ಟೇ ಆಗಲಿ ಭಾಳ ಚೆನ್ನಾಗಿ ಮಾತಾಡ್ತಾನೆ. ಎಷ್ಟೇ ಆಗಲಿ ಗಾಂಧಾರಿ ಕುಲ ಅಲ್ವೇ, ಕೌರವ ಕುಲ ಅಂದರೆ ಅವಳ ಮದುವೆಗೆ ಬಂದವನು ಹೋಗೋದೇ ಇಲ್ಲ ಗಾಂಧಾರ ದೇಶಕ್ಕೆ, ಈಗಿನ ಕಂದಹಾರದ ಆಫ್ಘಾನಲ್ಲಿ. ಹಾಗಾಗಿ ಕರ್ಣ ಹೇಳ್ತಾನೆ, ಮಿತ್ರ ದುರ್ಯೋಧನ, ಪಾಂಡವರನ್ನು ಮುಗಿಸಿ ಬಿಡಬೇಕು ಅಂತ ಯೋಚನೆ ಮಾಡ್ತೀಯ, ಅದು ಎಂದಿಗಾದರೂ ಸಾಧ್ಯವೇ? ಅದು ಜನರಿಗೆ ದೇಶದಾದ್ಯಂತ ಹಸ್ತಿನಾಪುರ ಇವತ್ತು ದೊಡ್ಡ ಸಾಮ್ರಾಜ್ಯ ಆಗಿದೆ. ಹಾಗಾಗಿ ಜನಗಳಿಗೆ ತಿಳಿದೇ ಇರ್ತದೆ, ಒಬ್ಬರಿಂದ ಒಬ್ಬರಿಗೆ ಹರಡತ್ತೆ. ಆಗ ನಿನಗೆ ಕೆಟ್ಟ ಹೆಸರು ಬರುತ್ತೆ ದುರ್ಯೋಧನ. ಅದು ನಿನಗಷ್ಟೇ ಅಲ್ಲ, ಕುರುವಂಶಕ್ಕೆ ಕೇಡಾಗ್ತದೆ, ಕಳಂಕ ತರ್ತದೆ. ಅರ್ಧ ರಾಜ್ಯ ಕೊಟ್ಟು ಕಳಿಸುವುದೇ ಕ್ಷೇಮ ಎಂದು ಕರ್ಣ ಹೇಳ್ತಾನೆ. ಕರ್ಣ, ಪಾಂಡವರು ಅಧಿಕಾರ ಅಷ್ಟೈಶ್ವರ್ಯದಿಂದ ಬಲಾಢ್ಯರಾಗಬಾರ್ದು.
ಅಳಿಮಯ್ಯ, ಹಾಗಾದರೆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕು, ಕೊಡದಂತಿರಬೇಕು. ಅವರು ಅಲ್ಲಿಗೆ ಹೋಗಿ ಬದುಕಿಯೂ ಬದುಕಿರಬಾರದು ಎಂದು ಕುಹಕೆ ನಗೆ ನಗುತ್ತಾನೆ ಶಕುನಿ. ಅರ್ಧ ರಾಜ್ಯ ಕೊಡಬೇಕು, ಕೊಡದೇ ಇರಬೇಕು ಅಂತ ಬೆಂಗಾಡು ದೇಶವನ್ನು ಅವರಿಗೆ ಕೊಡಬೇಕು, ಪ್ರದೇಶವನ್ನು. ಹಾಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಎಲ್ಲಿಗೆ ಕಳಿಸ್ಬೇಕು ಅಂತ ದೇಶ ಎಲ್ಲಿದೆ, ಪ್ರದೇಶ, ಅದೇಗೆ ಅವರು ಅಲ್ಲಿರ್ತಾರೆ, ಅದನ್ನು ನೀನು ಹೇಳಿಬಿಡ ಮಾವಯ್ಯ ಎಂದಿದ್ದಾನೆ ದುರ್ಯೋಧನ ರಾಗವಾಗಿ. ಅಳಿಮಯ್ಯ, ಪಾಂಡವರು ಸತ್ಯ ಧರ್ಮ ಕರ್ಮ ಎಂದೇ ದೇವರನ್ನು ಬದುಕಿ ನಂಬುವವರು. ಅದರಂತೆ ಎಲ್ಲಿ ದೇವರ ಗುಡಿ ಇರುವುದೋ ಅಲ್ಲಿಗೆ ಅವರನ್ನು ಸಾಗ ಹಾಕಬೇಕು. ಶಕುನಿ ಓರೆ ನೋಟ ಬೀರಿ ಮತ್ತೆ ಹೀಗೆ ಹೇಳಿ ಕಿಸಕ್ಕನೆ ನಗುತ್ತಾನೆ. ಕರ್ಣ ಹೇಳುತ್ತಾನೆ, ಮಿತ್ರ ದುರ್ಯೋಧನ, ದಿಕ್ಕಿಲ್ಲದವರಿಗೆ ದೇವರೇ ಗತಿ ಎನ್ನುತ್ತಾರೆ ಜ್ಞಾನಿಗಳು. ವ್ಯಾಸ ಮಹರ್ಷಿಗಳು ಹೇಳುವಂತೆ ದೇವರನ್ನು ಧರ್ಮವನ್ನು ನಂಬಿಕೊಂಡು ಬದುಕುವ ಸಾತ್ವಿಕರು ಸಜ್ಜನರಿಗೆ ಅವರ ಧರ್ಮವೇ ಅವರನ್ನು ರಕ್ಷಿಸುತ್ತದೆ. ಚಿಕ್ಕಂದಿನಿಂದಲೂ ಪಾಂಡವರನ್ನು ಮುಗಿಸಲೆಂದೇ ನೀನು ನಿನ್ನ ತಮ್ಮ ದುಶ್ಯಾಸನ ಮಾಡಿದುದೆಲ್ಲ ವಿಫಲವೇ ಆಯಿತು. ನೋಡು ಕರ್ಣ, ನಾವು ಕೌರವರೇ ಭಾರತ ದೇಶವನ್ನು ಆಳುವಷ್ಟು ಬಲಿಷ್ಠರಾಗಿ ಬೆಳೆಯಬೇಕಷ್ಟೇ. ಮೊದಲು ಕರ್ಣ ಹೇಗಿದ್ದ ಮಹಾಭಾರತದಲ್ಲಿ ನೆನೆಯಬೇಕಾದರೆ ಒಂದೇ ಸಮ ಮನಸ್ಸಿನಿಂದ ಕರ್ಣನನ್ನು ನೆನೆಯಂತಾರೆ. ದುಷ್ಟರ ಸವಾಸ ಸೇರಿ ಕ್ರಮೇಣ ಅಲ್ಲೇ ಇರಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಅವನು ಕೂಡ ಬದಲಾಗಬೇಕಾಗ್ತದೆ, ನಾಟಕೀಯವಾಗಿ ಆದರೂ ಕೂಡ. ಅದೇ ಕರ್ಣ, ಅದೇ ಸಜ್ಜನರ ಸಂಘವುದು ಹೆಜ್ಜೇನ ಸವಿದಂತೆ, ದುಷ್ಟರೊಡನೆ ಒಡಕೂಟ ಹಲ ಹಲ ವಿಷವಿದ್ದಂತೆ. Slow poison.
ಶಕುನಿ ಹೇಳ್ತಾನೆ, ಅಳಿಮಯ್ಯ, ಪಾಂಡವರನ್ನು ಮುಗಿಸಿದ ಮೇಲೆ ಜನರಿಗೆ ತಿಳಿದೇ ಇರ್ತಿತ್ತ, ಆ ಮೂರ್ಖತನ ಬೇಡ. ಮೊದಲೇ ನಿಮ್ಮ ಅಪ್ಪ ಧೃತರಾಷ್ಟ್ರನನ್ನು ಒಲಿಸು, ಹೇಳು. ಈಗಾಗಲೇ ಜನ ಎಲ್ಲ ನಿನ್ನನ್ನು ಕೆಳಗಿಳಿಸಿ ಧರ್ಮಾತ್ಮ ಯುಧಿಷ್ಠಿರನನ್ನೇ ರಾಜನನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಎಲ್ಲ ಮಾತಾಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತಾರೆ ಚೆನ್ನವೀರ ಶರಣರು, ನೀನಲ್ಲ, ನಿನ್ನ ಹಿಂದೆ ನಾಲ್ಕು ಜನ ಮಾತಾಡ್ತಾರಲ್ಲ ಅದಾ ನೀನು ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ. ಪಾಂಡುವಿನಂತೆಯೇ ಯುಧಿಷ್ಠಿರನೂ ಧರ್ಮಾತ್ಮ, ಅವನೇ ರಾಜನಾಗಲು ಯೋಗ್ಯ ಎಂದು ಹೇಳ್ತಾ ಇದ್ದಾರೆ. ನೀನು ಹೇಳ್ದಂಗೆ ಪಾಂಡವರು ಅಂತವ್ರು ಅಲ್ವೋ ಮಗು ದುರ್ಯೋಧನ, ಅವರು ಅವರಪ್ಪ ಪಾಂಡು ನಂತೆ ಧರ್ಮಾತ್ಮರಾಗಿದ್ದಾರೆ ಪಾಂಡವರೆಲ್ಲ. ಅವರಷ್ಟಕ್ಕೆ ಅವ್ರು ರಾಜ್ಯ ಆಳ್ಕೊಂಡಿರ್ತಾರೆ. ನಾವೊಂದು ದೇಶವನ್ನು ಅವರಿಗೆ ತೋರಿಸ್ಬಿಡೋಣ, ಪ್ರದೇಶವನ್ನು. ಧೃತರಾಷ್ಟ್ರ ಪಂಚಪಾಂಡವರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ ಅಲ್ಲೇ ಆಡ್ಕೊಳ್ತಾ ಇದ್ಬಿಡ್ತಾರೆ, ಅವರು ಬಲಿಷ್ಠರಾಗ್ಬಿಡ್ತಾರೆ ಅಂತ ಯೋಚನೆ ಮಾಡ್ತೀಯಲ್ಲ. ಹಾಗಿಲ್ಲ, ಅಂಥವರಲ್ಲ, ಸ್ವಾರ್ಥಿಗಳಲ್ಲ, ಅವರಷ್ಟಕ್ಕೆ ಅವರು ಇರ್ತಾರೆ. ಭೀಷ್ಮನು ಕೂಡ ಅದೇ ಮಾತನ್ನು ಅನುಮೋದನೆ ಮಾಡಿ ಹೇಳ್ತಾನೆ ದುರ್ಯೋಧನನಿಗೆ. ಅದೇ ಸಮಯಕ್ಕೆ ಬಂದಂಥ ಭೀಷ್ಮ, ತಾತ, ಋಷಿಗಳು ಹೇಳಿದರೆ ಅಂದರೆ ನಾವು ಪಾಂಡವರನ್ನು ಪಾಂಡುವಿನ ಮಕ್ಕಳೆಂದೇ ನಂಬಬೇಕೇನು? ದುರ್ಯೋಧನ ರಾಗ ಎಳೆದಿದ್ದಾನೆ. ಅಲ್ಲೇ ಇದ್ದ ವಿದುರನು ಕೂಡ ದುರ್ಯೋಧನ ಶತಶೃಂಗದಿಂದ ಕುಂತಿಯೊಂದಿಗೆ ಪಾಂಡುವಿನ ಮಕ್ಕಳನ್ನು ಕರೆತಂದವರು ಸಹಸ್ರಾರು ಋಷಿ ಮಹರ್ಷಿಗಳೇ. ಅವರ ಮಾತೆಂದರೆ ವೇದ ವಾಕ್ಯ. ಧೃತರಾಷ್ಟ್ರನು ಹೇಳ್ತಾನೆ, ಪಾಂಡು ರಾಜನಾಗಿ ನಮ್ಮನ್ನು, ನಮ್ಮ ಸೈನಿಕರನ್ನು, ಅವರ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಏನೋ ಮೃಗಶಾಪ ಅಂತ ಶತಶೃಂಗಕ್ಕೆ ಹೋದನು. ಅದು ಕೇವಲ ಮೃಗಶಾಪ ಅಲ್ಲ, ಮೃಗರೂಪದಲ್ಲಿದ್ದ ಋಷಿಗಳ ಶಾಪ. ಕಿಂದಮ ಋಷಿ ಜಿಂಕೆಯಾಗಿದ್ದವನು. ಹಗಲಲ್ಲಿ ಸಂಭೋಗ ನಿಷಿದ್ಧ ಎಂದ ಕಿಂದಮ ದಂಪತಿಗಳು. ಹಾಗಾಗಿ ಋಷಿಗಳು ಶಾಪ ಕೊಡಲು ಶಕ್ತರಾಗಿದ್ದರು, ಅನುಗ್ರಹಿಸಲು ಸಮರ್ಥರಾಗಿದ್ದರು. ಆ ಕಾಲವನ್ನು ಆ ರೀತಿ ನೋಡಬೇಕು ನಾವು. ಯಾಕೆಂದರೆ ದ್ವಾಪರವನ್ನೇ ಕಲಿಯುಗವನ್ನಾಗಿ ಮಾಡುವುದಲ್ಲ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಕುವೆಂಪು ಹೇಳ್ತಾರೆ. ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ಈಗ ದ್ವಾಪರವನ್ನೇ ಕ್ರೂರ ಕಲಿಯುಗವನ್ನಾಗಿ ಮಾಡಿಬಿಡ್ತಾರೆ ಪಂಡಿತರು, ಪಂಥ ಪ್ರವೃತ್ತಿಗಳು. ದುರ್ಯೋಧನ ಸುಮ್ಮನೆ ಕಾಲು ಕೊಡವಿ ಹೊರಟೋಗ್ಬಿಡ್ತಾನೆ. ಆಮೇಲೆ ಏನು ಮಾಡ್ತಾನೆ? ಅಪ್ಪ ಒಬ್ಬನೇ ಇದ್ದಾಗೆ ಬರ್ತಾನೆ. ಅಪ್ಪ, ನೀನೇ ಈಗ ಮಹಾರಾಜ ಎಂಬುದನ್ನು ಮರಿಬೇಡ. ಪಾಂಡವರಿಗೆ ಅರಸೊತ್ತಿಗೆಯಲ್ಲಿ ಭಾಗ ಕೊಡಲೇಬೇಕಲ್ಲ, ಕೊಟ್ಟು ಕಳುಹಿಸೋಣ. ನೀನೇನು ಕೊಡ್ತೀಯೋ ಅದನ್ನು ಅವರು ಒಪ್ತಾರೆ, ಒಪ್ಪಲೇಬೇಕು ಅಂತಾನೆ. ಹಾಗಲ್ಲ ಮಗು ದುರ್ಯೋಧನ, ಪಾಂಡವರು ಕೌರವರೆಲ್ಲರೂ ಯಾವಾಗಲೂ ಒಗ್ಗಟ್ಟಿನಿಂದಲೇ ಇರಬೇಕೆಂಬುದು ಭೀಷ್ಮ, ವಿದುರ, ಗುರು ದ್ರೋಣರ ಇಚ್ಛೆಯಾಗಿದೆ. ಅವರು ಒಂದಾಗಿದ್ದರೇನೇ ನಮ್ಮ ಹಸ್ತಿನಾಪುರ ಸುಭದ್ರವಾಗಿರುತ್ತದೆ ಎಂದೇ ಹೇಳುವುದರಲ್ಲೂ ಅರ್ಥವಿದೆ. ದುರ್ಯೋಧನ ಮಗು, ದುರ್ಯೋಧನ ಮಗು ಅಂತಿರ್ತಾನೆ. ಧೃತರಾಷ್ಟ್ರ ಹೇಳ್ತಿದ್ದಂಗೆ ದುರ್ಯೋಧನನು ಅಶ್ವತ್ಥಾಮನ ತಂದೆ ದ್ರೋಣ ಮಗನಿದ್ದ ಕಡೆ ಇರಬೇಕಷ್ಟೆ. ಇನ್ನು ಕೃಪಾ ದ್ರೋಣರಿಗೆ ಭಾವನು, ದ್ರೋಣನು ಅವನನ್ನು ಬಿಟ್ಟಿರುವುದಿಲ್ಲ. ವಿದುರನೊಬ್ಬನು ಪಾಂಡವರ ಕಡೆಯೇ, ಅದು ನಮಗೇನೋ ಚಿಂತೆ ಇಲ್ಲ ಬಿಡು. ತಾತ ಭೀಷ್ಮನು ಮಧ್ಯಸ್ಥಿಕೆ ಮಾತುಗಳಿಗಷ್ಟೇಯೇ. ಯಾಕೆಂದ್ರೆ ಅವನು ಮಾತನ್ನು ಅಲಕ್ಷ್ಯ ಮಾಡ್ತಿರ್ತಾನೆ.
ಅಪ್ಪ, ಹೇಗಾದರೂ ಮಾಡಿ ಪಾಂಡವರನ್ನು ಒಪ್ಪಿಸಿ ವಾರಣಾವತಕ್ಕೆ ಕಳಿಸಿಬಿಡೋಣ. ಕರ್ಣ ಹೇಳಿದ್ದನ್ನು ಈಗ ಯಾರೂ ಇಲ್ಲದೆ ಇದ್ದಾಗ ಬಂದು ಅದನ್ನೇ ಹೇಳ್ತಾನೆ. ಕರ್ಣ ಹೇಳಿದ್ದು, ಪಾಂಡವರಿಗೆ ದೇವರು ಧರ್ಮ ಅಂದರೆ ಬಹಳ ನಂಬಿಕೆ, ಅವರನ್ನು ವಾರಣಾವತಕ್ಕೆ ಕಳಿಸಿ ಅಲ್ಲಿ ಈಶ್ವರನ ದೇವಸ್ಥಾನ ಇದೆ, ಅರಸುಗಳಿಗೆ ಇರ್ತಕ್ಕಂಥ ಒಂದು ಅತಿಥಿ ಗೃಹ ಇದೆ, ಆಮೇಲೆ ಅವರಿಗೊಂದು ಅರಮನೆ ಕಟ್ಟಿಸಿಕೊಡೋಣ ಅಂತ ಹೇಳ್ತಾನೆ. ಯುಧಿಷ್ಠಿರನು ವಾರಣಾವತ ಅಷ್ಟೇನೂ ಫಲವತ್ತಾದುದಲ್ಲ ಎಂದೇ ತಿಳಿದವನೇ ತನ್ನ ಮಾತೇನೂ ನಡೆಯುವುದಿಲ್ಲ, ದೂರವಿದ್ರೆಯೇ ದುರ್ಯೋಧನನ ಹಾಗೂ ಅವನ ಅನುಜರ ಪ್ರೀತಿ ಇರುವುದೇನೋ ನೋಡೋಣ ಎಂದು ಒಪ್ಕೊಳ್ತಾನೆ. ಕುಂತಿ ಹೇಳ್ತಾಳೆ, ಭೀಮ, ಅರ್ಜುನ, ನಮಗೆ ಯುಧಿಷ್ಠಿರ, ಈ ಅರಮನೆಯಲ್ಲಂತೂ ನಮಗೆ ನೆಮ್ಮದಿ ಇಲ್ಲ. ಪಿತಾಮಹ ಭೀಷ್ಮ, ಆಚಾರ್ಯ ಕೃಪ, ದ್ರೋಣ ಅಸಹಾಯಕರೇ ಆಗಿಬಿಟ್ಟಿದ್ದಾರೆ. ನಾವು ಇಲ್ಲಿದ್ದೂ ದಿಕ್ಕಿಲ್ಲದೆ ಇರುವವರಂತೆ ಆಗಿಬಿದ್ದೇವೆ. ಆ ದೇವರೇ ನಮಗೆ ದಿಕ್ಕು ತಾನೆ, ದಿಕ್ಕಿಲ್ಲದವರಿಗೆ ದೇವರೇ ಗತಿ ಎನ್ನುವ ಹಾಗೆ ವಾರಣಾವತದಲ್ಲಿ ಸರ್ವೇಶ್ವರನ ದರ್ಶನ ಪಡೆಯೋಣ, ಅಲ್ಲಿ ನಮ್ಮದೇ ಬದುಕು ಕಟ್ಟಿಕೊಳ್ಳೋಣ ಮಕ್ಕಳೇ ಎಂದು ಕುಂತಿ ಮಕ್ಕಳನ್ನು ಸಮಾಧಾನಪಡಿಸಿದ್ದಾಳೆ. ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.